ಈ ಬದುಕು ಅಂತ ಗೀತ ಸಾಹಿತ್ಯ. ಹಿರಿಯರು ಎಲ್ಲ ಮಾತುಗಳನ್ನು ಪ್ರಶಸ್ತಿಗೆ ಸಂಬಂಧಿತವಾಗಿ ಆಡಿದ್ದಾರೆ. ಬೇರೆ ಬೇರೆ ವಲಯ ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರನ್ನ ಕಲೆ ಹಾಕಿ ಕೇವಲ ಚಿತ್ರರಂಗ ಅಷ್ಟೇ ಅಲ್ಲದೆ ಪೀಟರ್ ಮತ್ತು ಅವರ ತಂಡ ಗಂಧದ ಗುಡಿ ಪ್ರಶಸ್ತಿ ಕೊಡಬೇಕು ಅಂತ ಹೋಗಿದ್ದಾರೆ. ಆಧುನಿಕ ಭಗವದ್ಗೀತೆಯನ್ನು ಬರೆದಂತಹ ಗುಂಡಪ್ಪನವರು ಎರಡು ಸಾಲುಗಳನ್ನು ಪ್ರಮುಖವಾಗಿ ಯಾವಾಗಲೂ ಉಲ್ಲೇಖಿಸ್ತಲೇ ಇರ್ತಾರೆ. ನಾವು ಕೇಳಿದ್ದೇವೆ ಕಗ್ಗದಲ್ಲಿ, ನಿನ್ನುದ್ಧಾರ ಎಷ್ಟಾಯಿತೋ ಮಂಕುತಿಮ್ಮ ಅಂತ ಕೇಳ್ತಾರೆ. ಅದೇ ಗುಂಡಪ್ಪನವರು ಮನ್ನಣೆಯ ದಾಹ ಎಲ್ಲಕ್ಕೂ ಮಿಗಿಲು ತಿನ್ನುವುದಾತ್ಮವನೇ ಮಂಕುತಿಮ್ಮ ಅಂತಲೂ ಹೇಳ್ತಾರೆ. ನನಗನ್ಸೋದು ಈ ಎಲ್ಲ ಹಿರಿಯರು ಮತ್ತು ಪೀಟರ್ ಮಾಡಕ್ಕೆ ಹೊರಟಿರುವಂಥದ್ದು ಒಂದು ನೆವ ಮಾತ್ರ, ಪ್ರಶಸ್ತಿ ಇತ್ಯಾದಿಗಳು ನೆವ ಮಾತ್ರ. ನಾನು ಅವರಲ್ಲಿ ಮಾತಾಡಿದಾಗ ನಾನು ಗ್ರಹಿಸಿದ್ದೇನು ಅಂತಂದರೆ, ಕನ್ನಡ ಮತ್ತು ಕನ್ನಡತನ ಇವುಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡದ ಕೀರ್ತಿ ಪತಾಕೆಯನ್ನು ಹೊರ ರಾಜ್ಯಗಳಂದರೆ ಸಾಗರೋತ್ತರವೂ ಅದು ಪಸರಿಸೋ ಹಾಗೆ ನೋಡಬೇಕು ಅನ್ನೋದೊಂದು ಅವರು ವಾಂಛೆ ಇತ್ತು. ಅದರ ಇಣುಕು ಇದ್ದಿದ್ದರಿಂದಲೇ ಮತ್ತು ಎಲ್ಲ ಹಿರಿಯರು ಕೈ ಜೋಡಿಸಿ ಬರ್ತೇವೆ ಅಂತ ಅಂದಿದ್ದರಿಂದಲೇ ಧೈರ್ಯ ಬಂತು. ಯಾಕೆಂದರೆ ಸಾಮಾನ್ಯವಾಗಿ ಪ್ರಶಸ್ತಿ ಅಂದ್ಕೂಡಲೇ ಎಲ್ಲರೂ ಗುಮಾನಿಯಿಂದ ನೋಡುವಂಥ ಪರಿಸ್ಥಿತಿ ಇದೆ. ಯಾಕೆ ಪ್ರಶಸ್ತಿ ಬರುತ್ತೆ? ಪ್ರಶಸ್ತಿ ಅಂದರೆ ಎಲ್ಲರಿಗೂ ತಕ್ಕ ಶಾಸ್ತಿ. ಅದಕ್ಕೆ ಡಾಕ್ಟರ್ ತಾರಾ ಅನುರಾಧಾ ವೇಣು ಅವರು ಅವರು ಎಲ್ಲನೂ ತಮ್ಮ ಮನೆಗೆಲಸವನ್ನು ಮಾಡಿಕೊಂಡೇ ಬಂದಿದ್ದಾರೆ. ಯಾಕೆ ಅಂತಂದರೆ ತುಂಬ ಹಿರಿಯ ಅನುಭವ, ಅದು ತುಂಬ ವಿಶೇಷವಾದ ಅನುಭವ. ಯಾರು ಏತಕ್ಕಾಗಿ ಎಲ್ಲ ಕೆಲಸವನ್ನು ಮಾಡ್ತಾರೆ ಅನ್ನೋದನ್ನು ಸೂಕ್ಷ್ಮಾವಲೋಕನವನ್ನು ಅವ್ರು ಮಾಡ್ಕೊಂಡು ಬರ್ತಾರೆ. ಯಾಕೆಂದರೆ ತುಂಬ ಜನರು ಆ ಥರದ ಆಗಿದ್ದಾರೆ ಅಂತ ವೆಂಕಟೇಶ್ವರು ಭಾಳ ಚೆನ್ನಾಗಿ ಹೇಳಿದ್ರು. ಈಗ ನಾನು ಅದನ್ನು ಪುಷ್ಟೀಕರಿಸ್ತೇನೆ, ಅವರ ಕೆಲಸಗಳನ್ನು ನಾನು ಅನುಮೋದಿಸ್ತೇನೆ ಅಂತ. ನಮ್ಮ ಮಟ್ಟಿಗೆ ನಾನು ನಾವೆಲ್ಲ ಇಲ್ಲಿರೋದು ಯಾಕೆ ಅಂತ ಅವರ ಇಂಗಿತವನ್ನು ಯೋಚನೆ ಮಾಡಿ ಹೇಳೋದಾದರೆ, ಒಂದು ಅವಲೋಕನ ಏನು ಅಂತಂದರೆ, ಘಟನೆ ಇದೆಯಲ್ಲ ಅದು ಸಂಘಟನೆಗೆ ಕಾರಣ ಕಾರಣೀಭೂತವಾಗಿಬಿಡುತ್ತೆ ಅಂತ. ಕನಸುಗಳು ಸಾಕಾರಗೊಳ್ಳಬೇಕು ಅಂದರೆ ಅದಕ್ಕೊಂದು ಒಳ್ಳೆಯ ಆಕಾರ ಇರಬೇಕು ಅಂತ. ಆಕಾರ ಚೆನ್ನಾಗಿದೆ ಪೀಟರಲ್ಲಿ, ಅವರ ಚಿಂತನೆಯ ಆಲೋಚನಾ ಕ್ರಮದ ಆಕಾರ ಚೆನ್ನಾಗಿರೋದ್ರಿಂದ ಅದು ಸಾಕಾರಗೊಳ್ಳೋದ್ರಲ್ಲಿ ಸಂಶಯ ಇಲ್ಲ. ಗಂಧದ ಗುಡಿ ಹೆಸರಿನಲ್ಲಿ ಅದು ಮಾಡ್ತಿರೋದ್ರಿಂದ ಗುಡಿ ಅನ್ನೋದಕ್ಕೆ ಗುರು ಮತ್ತು ಗುಡಿ ನಮ್ಮ ನೆಲದಲ್ಲಿ ವಿಶೇಷವಾದಂಥ ಅರ್ಥವನ್ನು ವ್ಯಾಪ್ತಿಯನ್ನು ಇಟ್ಕೊಂಡಿರೋದ್ರಿಂದ ಈ ಗುಡಿಯನ್ನು ತುಂಬ ಚೆನ್ನಾಗಿ ಅವರು ಸಂಭಾಳಿಸ್ತಾರೆ ಅನ್ನೋ ಭರವಸೆ ನಂದು ಮತ್ತು ಈ ಎಲ್ಲ ಹಿರಿಯರದು ಸಹ. ಆ ಕಾರಣಕ್ಕಾಗಿ ತಮ್ಮೆಲ್ಲ ಬಿಡುವಿಲ್ಲದ ಕೆಲಸವನ್ನು ಪಕ್ಕಕ್ಕಿರಿಸಿ ಬಂದು ಬೆಂಬಲಿಸಬೇಕು. ಸಾಮಾನ್ಯವಾಗಿ ಬೆಂಬಲ ಅನ್ನೋ ಪದದಲ್ಲಿ ಬಲನೂ ಇದೆ. ಬೆಂಬಿಡದೆ ಯಾರು ಇಂಥ ಕೆಲಸವನ್ನು ಮಾಡ್ತಾರೆ ಅಂಥವ್ರಿಗೆ ಸೂಕ್ತವಾದ ಬಲವು ಸಿಗಬೇಕು. ಅದಾಗೆ ಬೆಂಬಲ ಅವರಿಗೆ ದಕ್ಕೀತು. ಇಂಥ ಬೆಂಬಲಕ್ಕಾಗಿ ಎಲ್ಲರೂ ಬಂದಿದ್ದಾರೆ. ನಾನು ಕೈ ಜೋಡಿಸ್ತಿದ್ದೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು.
ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.